ಅಲ್ಲ ಇವರೇ, ನೀವು ಕ್ರಾಸ್ ಎಕ್ಸಾಮಿನೇಷನ್ಗೆ ಹೋಗಿಲ್ಲ ಅಂದ್ರೆ ಫರ್ದರ್ ಎವಿಡೆನ್ಸ್ ಅಂತ ಹೇಳ್ತೀರಲ್ಲ.
ಅಲ್ಲ, ನಾವು ಹೋಗಿಲ್ಲ ಮೇಡಮ್, ಎರಡು ಮೂರು ಡೇಟ್ ನಾವು ಹೋಗಿಲ್ಲ.
ಹೋಗಿಲ್ದಾದ್ಮೇಲೆ ಇವ್ರೇನ್ ಬರೀತಾರೆ ಜಜ್ಮೆಂಟ್ ಅಲ್ಲಿ? By perusing the documents it is crystal clear ಅಂತ ಬರೀತಾರೆ. ಹೋಗಿದ್ರಿ ನೀವು ಕ್ರಾಸ್ ಎಕ್ಸಾಮಿನೇಷನ್ಗೆ ಇವ್ರು ಮಾಡಿಲ್ಲ ಅಂತ ಬರೀತಾರೆ. ನೀವು ಬರ್ದೇ ಇದ್ರೆ ನಾವೆಲ್ಲ ಹೋಗಿ ಮಾಡೋದು?
ಇಬ್ರಿಗೂ 5 ಅಡಿ ಜಾಗ ಇತ್ತು ಮೇಡಮ್. 5 ಅಡಿ ಜಾಗದಲ್ಲಿ ತೆಂಗಿನ ಮರ ಇತ್ತು. ಆ ತೆಂಗಿನ ಮರನ ಅವರು ಕಡಿಯಕ್ ಬಂದಿದ್ದಕ್ಕೆ ನಾವು ಸೂಟ್ ಫೈಲ್ ಮಾಡಿದ್ವಿ.
ಸರಿ.
ಅದಾದ್ಮೇಲೆ ತೆಂಗಿನ ಮರನು ತೆಗ್ಸಿದ್ದಾರೆ ಮೇಡಮ್. ಪೊಸಿಷನ್ ಅಲ್ಲಿ ನಾವೇ ಇದ್ದೀವಿ. ಆ ಮೋರಿ ಇತ್ತು, ಅಲ್ಲಿಂದ ನಮ್ ಲ್ಯಾಂಡ್ಗೂ ಅವ್ರ ಲ್ಯಾಂಡ್ಗೂ ಸೆಂಟ್ರಲ್ಲಿ 5 ಅಡಿ ಇದ್ಬಿಟ್ಟಿತ್ತು.
ಅಲ್ಲ ಇವ್ರೆ, ನೀವು ಸಾಕ್ಷಿ ಕೊಟ್ರಿ, ಆಯ್ತಾ?
ಹೌದು.
ನೀವು ಕೋರ್ಟ್ ಹೋಗ್ಲಿಲ್ಲ.
ಅಲ್ಲ ಮೇಡಮ್, ಅದಾದ್ಮೇಲೆ ಕಂಪ್ಲೇಂಟ್ ಆಯ್ತು.
ಅದಕ್ಕೆ ಒಂದ್ ನಿಮಿಷ, ನೀವು ಕೋರ್ಟ್ಗೆ ಹೋದ್ರಿ, ಸಾಕ್ಷಿ ಕೊಟ್ರಿ, ಕ್ರಾಸ್ ಎಕ್ಸಾಮಿನೇಷನ್ಗೆ ಹೋಗ್ಲಿಲ್ಲ, ಆಯ್ತಾ? ಅದಕ್ಕೆ ಕ್ರಾಸ್ ಎಕ್ಸಾಮಿನೇಷನ್ ಇಲ್ಲ ಅಂತ ತಗೊಂಡ್ರು.
ಹೌದು ಮೇಡಮ್.
ಆಮೇಲಿಂದ ಮ್ಯಾಟ್ರನ್ನ ಜಜ್ಮೆಂಟ್ ಪೋಸ್ಟ್ ಆಯ್ತು. ಅಲ್ಲಿ ಜಜ್ಮೆಂಟ್ ಬರೀತಾರೆ ಅವ್ರು ಕ್ರಾಸ್ ಎಕ್ಸಾಮಿನೇಷನ್ ಮಾಡಲಿಲ್ಲ ಅಂತ. ಇದೆಲ್ಲ ಏನ್ ಅರ್ಥ? ಎಷ್ಟು ಕಾಸ್ಟ್ ಕೊಡ್ತಾರೆ ಹೇಳಿ, ಅಷ್ಟು ಕಾಸ್ಟ್ ಹಾಕಿ ಅಲೋ ಮಾಡ್ತೀನಿ.
ಅಲ್ಲ ಮೇಡಮ್, ಇದರಲ್ಲಿ ಗಲಾಟೆ ಆಗಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಗಲಾಟೆ ಅಲ್ಲ ಸರ್, ತಾವು ಕೋರ್ಟ್ಗೆ ಹೋಗ್ಲಿಲ್ಲ.
ಅಲ್ಲ, ಹೋಗ್ದಿರೋದ್ ಕಾರಣನೇ ಅದು ಮೇಡಮ್. ಅದು ಅವ್ರು ಸೆಟಲ್ಮೆಂಟ್ ಮಾತಾಡ್ಕೊಂಡು ಹೋಗ್ಲಿಲ್ಲ ಅಂದ್ಬಿಟ್ಟು.
ಸೆಟಲ್ಮೆಂಟ್ ಮಾಡದೇ ಇದ್ರೆ ಅವರು ಜಡ್ಜ್ ಯಾಕೆ ಇವ್ರು ಬರ್ಲಿಲ್ಲ ಅಂತ ಬರೀತಾರೆ? ಇವ್ರ ಮೇಲೆ ಯಾಕೆ ತೂಫಾನ್ ಹೊರಿಸ್ಬೇಕು? ನೋಡಿ ಏನಂತ ಬರ್ದಿದ್ದಾರೆ, PW1 is not available, therefore his evidence is struck off ಅಂತ. ಅದನ್ನ ಬರೆದ ಮೇಲೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡಲಿಲ್ಲ ಅಂತ ಬರೆದ್ರೆ ಏನ್ ಹೇಳೋದು ಅವ್ರು ಸ್ಟ್ರೈಕ್ ಆಫ್ ಅಂತ ಮಾಡಿದ್ಮೇಲೆ?
ಆರ್ಡರ್ ಶೀಟ್ ಅಲ್ಲಿ ಕರೆಕ್ಟ್ ಆಗಿ ಮೆನ್ಷನ್ ಮಾಡಿದ್ದಾನೆ ಮೇಡಮ್.
ಓದಿ, ಅದನ್ನೇ ಅವ್ರು ಕೊಟ್ಟಿದ್ದಾರೆ, ಆರ್ಡರ್ ಶೀಟ್ ಅದಕ್ಕೆ ಕೊಟ್ಟಿದ್ದಾರೆ, ತಾವು ಅದನ್ನು ಓದಿ. ಓದಿಪ್ಪ. 14/7/23ರಲ್ಲಿ ಈ ತರ ಬರೀತಾರೆ ನೋಡಿ. Case is called at 11:33 AM. Plaintiff and counsel for the plaintiff absent, no representation. Counsel for defendant present. PW1 absent. Case is passed over. Case is again called at 3:25. Plaintiff and counsel and plaintiff are absent. No representation. Counsel for defendant is present. Name of PW1 called in open court. PW1 is absent. Hence cross examination of PW1 closed.
Yes.
ಆಯ್ತೆ? Further evidence of the plaintiff is closed. Defendant evidence ಅಂತ ಮುಂದೆ ಎಲ್ಲ ಬಂತು, ಅದೆಲ್ಲ ಆಯ್ತು. ನೀವು ಮತ್ತೆ ಬರಲೇ ಇಲ್ಲ ಕೋರ್ಟ್ಗೆ. Counsel for defendant is present, submitted that plaintiff counsel not produce PW1 for tendering cross examination. They have not led any further evidence from their side. Hence no question arises to lead defendant evidence and defendant evidence is taken as nil. Heard the defendant counsel, case is passed over. ತಿರ್ಗಾ ಕರೆದ್ವಿ 3:03ಕ್ಕೆ, ಅವ್ರಿಲ್ಲ. Arguments of the plaintiff taken as nil. ಆಮೇಲೆ ಸೂಟ್ is decreed.
ಅದು ನಮ್ದು ಫರ್ದರ್ ಎವಿಡೆನ್ಸ್ ಏನೂ ಇರಲಿಲ್ಲ.
ಹಾ,
Page 23.
Defendants not cross examine PW1 ಅಂತ. ಇಂಥ ಎಲ್ಲ ನಾವು ಮಾಡ್ಕೊಂಡು ಕೂತ್ಕೊಂಡ್ಬಿಟ್ರೆ ಏನ್ ಮಾಡೋದು? ಟ್ರಯಲ್ ಕೋರ್ಟ್ನವ್ರು ಈ ತರ ಮಾಡ್ತಾರೆ. ಡಿಸ್ಟ್ರಿಕ್ಟ್ ಜಡ್ಜು ಹೋಗ್ಲಿ ಅಂದ್ರೆ ಬರ್ಕೊಳ್ಳಿ. Heard Shri Satyanarayana, what is your name?
Lakshmikant K Vinayaka.
ನಿಮ್ಮ ಹೆಸರು ಹೇಳಿ sir.
Vinayak. Vinayaka.
Vinayaka for Lakshmikanta. Defendant is in appeal challenging the validity of the OS number, judgment passed in OS number 8982 of 2019, dated 7th October 2023. First, facts in brief which are utmost necessary for disposal of the appeal are as under. A suit for permanent injunction came to be filed by the plaintiff, which was decreed. First, Learned counsel for the appellant defendant has filed the copy of the order sheet. First, the amendment was carried out to the plaint and plaintiff failed to amend the plaint. Thereafterwards, comma, the matter was adjourned time to time, adjourned from time to time, and finally on 14/7/2023, comma, the trial court noted as under and posted the matter to 14/8/23. First, the order sheet from 14/7/2023 to 5/9/2023 is culled out here under for ready reference. First, next para. When such is the factual aspect of the matter in the impugned judgment, comma, in paragraph number 20, comma, the learned trial judge has observed as under. ಆಯ್ತಾ? ಪ್ಯಾರಾಗ್ರಾಫ್ ನಂಬರ್ 33, ಆಯ್ತಾ? ಇದೇನ್ರಿ 33 ಆದ್ಮೇಲೆ ತಿರ್ಗಾ 21 ಬರುತ್ತೆ ವಕೀಲ್ರೆ? ಪ್ಯಾರಾಗ್ರಾಫ್ ನಂಬರ್ 33 ಆದ್ಮೇಲೆ ತಿರ್ಗಾ 21 ಬರುತ್ತೆ, ಆಮೇಲೆ 22 ಹೋಗುತ್ತೆ.
Mistake ಆಗಿದೆ.
ಏನದು? ಅದನ್ನು ಕೂಡ ಸರಿಯಾಗಿ ನೋಡೋಂಥದ್ದಿಲ್ವಾ? ಅವ್ರು ಮಾಡಿದ ತಪ್ಪಿಗೆ ನಾವೇನ್ ಮಾಡೋಣ ಸರ್ ಅಂತ ಹೇಳಿ.